ನಗರ ಮತ್ತು ತಾಲೂಕಿನ ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಆಹಾರ ಮತ್ತು ನಾಗರಿಕ ಇಲಾಖೆ ವತಿಯಿಂದ ಬಿಪಿಎಲ್ ಕಾರ್ಡ್ ಹೊಸದಾಗಿ ಮತ್ತು ತಿದ್ದುಪಡಿಗಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿದೆ. ಎಲ್ಲ ಗ್ರಾಮ ಒನ್ ಮತ್ತು ಸಿಎಸ್ಸಿ ಕೇಂದ್ರಗಳಲ್ಲಿ ಬಿಪಿಎಲ್ ಕಾರ್ಡ್ಗೆ ಹೊಸದಾಗಿ ಮತ್ತು ತಿದ್ದುಪಡಿಗಾಗಿ ಅರ್ಜಿ ಸಲ್ಲಿಸಲು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಹೊಸದಾಗಿ ಅರ್ಜಿ ಸಲ್ಲಿಸೋರಿಗೆ ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಆರರವರೆಗೆ ತಿದ್ದುಪಡಿಗಾಗಿ ಅರ್ಜಿ ಸಲ್ಲಿಸೋರಿಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಆದರೆ ಅರ್ಜಿ ಸಲ್ಲಿಸಲು ಬಂದ ಸಾರ್ವಜನಿಕರು ಇಲಾಖೆ ಮತ್ತು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವರು ನೀಡಿರುವ ಸಮಯ ಸಾಕಾಗ್ತಿಲ್ಲ, ನಮ್ಮ ಸಮಸ್ಯೆ ಅವರಿಗೆ ಅರ್ಥವಾಗ್ತಿಲ್ಲ ಅಂತ ಅಳಲು ತೋಡ್ಕೊಂಡು ಮನೆಗಳಿಗೆ ವಾಪಸ್ ತೆರಳಿದ್ದಾರೆ. ನೀಡಿರುವ ಕಾಲಾವಕಾಶಕ್ಕೆ ಕೇವಲ ಐದರಿಂದ ಹತ್ತು ಜನ ಅರ್ಜಿ ಸಲ್ಲಿಸಬಹುದಷ್ಟೇ. ನಾವು ನಿನ್ನೆ ಮತ್ತು ಬೆಳಗ್ಗೆ ಏಳು ಗಂಟೆಯಿಂದ ಮಕ್ಕಳನ್ನ ಹೊತ್ಕೊಂಡು ಸೈಬರ್ ಕೇಂದ್ರಗಳ ಮುಂದೆ ತಿಂಡಿ, ಊಟ, ನೀರು ಇಲ್ಲದೆ ಸರತಿ ಸಾಲಿನಲ್ಲಿ ನಿಂತು ಕಾದು ಕಾದು ಸುಸ್ತಾಗಿದ್ದೇವೆ ಅಂತ ಕಣ್ಣೀರಿಡುತ್ತಾ ತಮ್ಮ ಅಳಲನ್ನ ಅರ್ಜಿದಾರರು ತೋಡ್ಕೊಂಡ್ರು.
ಅದೇ ಈ ರೇಷನ್ ಕಾರ್ಡು ಹೊಸ್ದಾಗೆ ಸೇರ್ಪಡೆ ಮಾಡಬೇಕು ಅಂತ ಏಳು ಗಂಟೆಗೆ ಬಂದು ಕಾದಿದ್ದೀವಿ. ಏಳು ಗಂಟೆಯಿಂದ ಕಾದು ಎಳೆ ಮಕ್ಕಳನ್ನ ಹಾಕ್ಕೊಂಡು ಎರಡು ಅವರ್ ಬಿಟ್ಟಿದ್ದಾರೆ. ಎರಡು ಈ ಸರ್ಕಾರ ಎರಡು ಅವರಲ್ಲಿ ಅದರಲ್ಲಿ ಸರ್ವರ್ ಬಿಸಿ, ಅದರಲ್ಲಿ one hour at least two days ಅಷ್ಟೇನಂತೆ. Ten days ಆದರೂ ಬಿಟ್ಟರೆ ಏನೋ ಅವರು ಇದು ನೋಡಿ, ಈಗ ನೋಡಿ, ಆ ಸೈಡು ನೋಡಿ, ಈ ಸೈಡು ನೋಡಿ, ಎಳೆ ಮಕ್ಕಳನ್ನ ಹಾಕ್ಕೊಂಡು ಯಾವ ಥರ ಪೊಸಿಷನಲ್ಲಿ ಇದ್ದೀವಿ ನಾವು.